ಇನ್ನು ಮುಡಾ ಗದ್ದಲದಲ್ಲಿ ಸಿಎಂ ವಿರುದ್ಧ ದೋಸ್ತಿಗಳ ಸಮರ ಜೋರಾಗಿದ್ದೇ ತಡ, ಸಿದ್ದರಾಮಯ್ಯ ಪರವಾದಂತ ಬಿರುಗಾಳಿ ಕೂಡ ಇದೀಗ ಶುರುವಾಗ್ತಾ ಇದೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿರುದ್ಧ ಅಹಿಂದ ಸಮುದಾಯ ಹಾಗೆ ವಿವಿಧ ಮಠದ ಸ್ವಾಮೀಜಿಗಳು ಕೂಡ ಇದೀಗ ತಿರುಗಿಬಿದ್ದಿದ್ದಾರೆ. ಇದು ಬಿಜೆಪಿಗರ ಕಣ್ಣು ಕೆಂಪಗಾಗಿಸಿದೆ.
ಒಂದು ಕಡೆ 100 ಕೋಟಿ ಬಾಂಬ್ ಸಿಡಿದಿದೆ, ಮತ್ತೊಂದು ಕಡೆ ದೆಹಲಿ ಅಂಗಳದಲ್ಲಿ ಮೂಡಾ ಪ್ರಕರಣದ ಸದ್ದು ಶುರುವಾಗಿದೆ. ಶತಾಯಗತಾಯ ದೋಸ್ತಿಗಳ ಬಾಯಿ ಮುಚ್ಚಿಸಬೇಕು, ಮೂಡಾ ಸಂಕೋಲೆಯಿಂದ ಹೊರಬರಲೇಬೇಕು ಅಂತ ಸಿಎಂ ಹಾದಿಯಾಗಿ ಇಡೀ ಕಾಂಗ್ರೆಸ್ ಬಳಗವೇ ಒಗ್ಗಟ್ಟಿನಿಂದ ಸಂದೇಶ ಸಾರುವಕ್ಕೆ ಸನ್ನದ್ಧವಾಗಿದೆ. ಖುದ್ದು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಮೊನ್ನೆಯಷ್ಟೇ ದೆಹಲಿಗೆ ಭೇಟಿ ನೀಡಿ ಹೈಕಮಾಂಡ್ ಬಲದೊಂದಿಗೆ ವಾಪಸ್ಸಾಗಿದ್ದಾರೆ. ಬೆಳವಣಿಗೆಗಳು ಹೀಗಿದ್ರು ರಾಜ್ಯ ರಾಜಕಾರಣದಲ್ಲಿ ಮಾತ್ರ ಮೂಡಾ ಮಹಾಸಮರ ನಿಲ್ತಿಲ್ಲ ನೋಡಿ. ದಿನ ದಿನಕ್ಕೂ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿರುದ್ಧವೇ ಆಕ್ರೋಶದ ರಣಕಹಳೆ ಮೊಳಗುತ್ತಿದೆ. ಸಿಎಂ ಸಿದ್ದರಾಮಯ್ಯ ಬೆನ್ನಿಗೆ ನಿಂತ ಅಹಿಂದ ಸಮುದಾಯ. ಆಗಸ್ಟ್ 27ರಂದು ಬೃಹತ್ ಪ್ರತಿಭಟನೆ, ರಾಜಭವನ ಚಲೋ. ಮೂಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದೇ ತಡ ಸಿಎಂ ಪರ ಹಲವು ಸಂಘಟನೆಗಳು ಬ್ಯಾಟಿಂಗ್ ಮಾಡುತ್ತಾ ಬೆಂಬಲಕ್ಕೆ ನಿಂತಿವೆ. ಅದರಲ್ಲಿ ಅಹಿಂದ ಸಮುದಾಯ ಕೂಡ ಒಂದಾಗಿದೆ. ಆಗಸ್ಟ್ 27ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಸಮಾವೇಶಕ್ಕೆ ಕರೆ ಕೊಟ್ಟಿರುವ ಅಹಿಂದ ಸಮುದಾಯ ರಾಜಭವನ ಚಲೋಗೂ ನಿರ್ಧರಿಸಿದೆ. ಅಹಿಂದ ಸಮುದಾಯದ ಪ್ರತಿಭಟನೆಯಲ್ಲಿ ಶೋಷಿತ ಸಮುದಾಯದ ವಿದ್ಯಾರ್ಥಿಗಳ ಒಕ್ಕೂಟ, ಶೋಷಿತರ ಒಕ್ಕೂಟ, ಅಹಿಂದ ರಕ್ಷಣಾ ವೇದಿಕೆ, ರಾಜ್ಯ ಕುರುಬರ ಬಳಗ, ಅಂಬೇಡ್ಕರ್ ಅಭಿಮಾನಿಗಳ ಸಂಘಟನೆ ಸೇರಿದಂತೆ ಹಲವು ಸಂಘಟನೆಗಳು ಭಾಗಿಯಾಗಲಿವೆ. ಸಿಎಂ ಪರ ಅಹಿಂದ ಸಂಘಟನೆಗಳು ನಿಂತಿರುವ ವಿಚಾರಕ್ಕೆ ರಿಯಾಕ್ಷನ್ ಕೊಟ್ಟ ಬಿಜೆಪಿ ಸಂಸದ ಬೊಮ್ಮಾಯಿ ಇದೆಲ್ಲ ಕಾಂಗ್ರೆಸ್ ಪ್ರೇರಿತ ಅಂತ ಕುಟುಕಿದ್ರು.
ಸರ್, ಈಗ ಅಹಿಂದ ಸಂಘಟನೆಯವರು ರಾಜಭವನ್ ಚಲೋ ಹೋರಾಟ ಹಮ್ಮಿಕೊಂಡಿದ್ದಾರೆ.
ಅಲ್ಲ, ಇದೆಲ್ಲ ಕಾಂಗ್ರೆಸ್ ಪ್ರೇರಿತ ಅಷ್ಟೆ.
ಸಿಎಂ ಸಿದ್ದರಾಮಯ್ಯಗೆ ನೈತಿಕ ಬೆಂಬಲ ಸೂಚಿಸಿದ ಸ್ವಾಮೀಜಿಗಳು. ಸಿಎಂ ಪರ ಅಹಿಂದ ಸಮುದಾಯ ಬೆನ್ನಿಗೆ ನಿಂತಿದ್ದ ತಡ ಹಿಂದುಳಿದ ವರ್ಗ, ದಲಿತ ಹಾಗೂ ಶೋಷಿತ ಸಮುದಾಯದ ಸ್ವಾಮೀಜಿಗಳ ಒಕ್ಕೂಟ ಕೂಡ ಸಿಎಂ ಪರ ಬ್ಯಾಟ್ ಬೀಸಿದೆ. ಕಾವೇರಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾದ ಸ್ವಾಮೀಜಿಗಳ ನಿಯೋಗ ಸಿಎಂ ಬೆಂಬಲಕ್ಕೆ ನಿಂತು ಹೋರಾಟ ನಡೆಸುವುದಾಗಿ ಘೋಷಣೆ ಮಾಡಿದೆ. ಸಿಎಂ ಪರ ಇದ್ದೇವೆಂದ ಮಹದೇವಪ್ಪ, ಸತ್ಯ ಗೊತ್ತಿಲ್ಲವೆಂದ ಬೊಮ್ಮಾಯಿ. ಸಿಎಂ ಡಿಸಿಎಂ ದೆಹಲಿ ಭೇಟಿ ಬಗ್ಗೆ ಮಾತನಾಡಿದ ಸಚಿವ ಮಹದೇವಪ್ಪ, ಸಿಎಂ ಸಿದ್ದರಾಮಯ್ಯ ಪರ ಎಲ್ಲರೂ ಇದ್ದೇವೆ, ಹೋರಾಡುತ್ತೇವೆ ಅಂತ ಹೇಳಿದ್ರು. ಈ ಮಾತಿಗೆ ತಿರುಗೇಟು ಕೊಟ್ಟ ಬೊಮ್ಮಾಯಿ, ಒಂದು ವರದಿ ಪರ ಅಂತಿದೆ, ಮತ್ತೊಂದು ವರದಿ ಬೇರೆಯದ್ದೇ ಹೇಳ್ತಿದೆ ಅಂತ ಬಾಂಬ್ ಸಿಡಿಸಿದ್ದಾರೆ.
ಶಾಸಕರು ಮಂತ್ರಿಗಳಲ್ಲದೆ ರಾಜ್ಯದ ಕಾಂಗ್ರೆಸ್ಸು ಮತ್ತು AICC ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ನಾಯಕತ್ವ ಮತ್ತು ಸರ್ಕಾರದ ಅಸ್ತಿತ್ವ ಮತ್ತು ಫಲವಾಗಿ ಅವರ ಪರವಾಗಿ ಇದ್ದೀವಿ. ಯಾವುದೇ ಹೋರಾಟ ಮಾಡೋದಕ್ಕೆ ಹಿಂಜರಿಬಾರದು ಅಂತ ಹೇಳಿದ್ದಾರೆ.
ಹೈಕಮಾಂಡು ಎಲ್ಲಿವರೆಗೂ ರಕ್ಷೆ ಎಲ್ಲಿವರೆಗೂ ಇಲ್ಲ ಅನ್ನುವಂಥದ್ದು ಅದು ಅವ್ರಿಗೆ ಬಿಟ್ಟು ವಿಚಾರ. ನಮಗೆ ಆಂತರಿಕವಾಗಿ ಏನಾಗಿದೆ ಗೊತ್ತಿಲ್ಲ. ಒಂದು ವರದಿಯಲ್ಲಿ ರಕ್ಷೆ ಇದೆ ಅಂತಾರೆ, ಇನ್ನೊಂದು ವರದಿಯಲ್ಲಿ ನಾವು ಪ್ರಾದೇಶಿಕ ಪಕ್ಷದ ಥರ ನಡ್ಕೊಳಕ್ಕಾಗಲ್ಲ ಅಂತಾರೆ. ಯಾವುದು ಸತ್ಯ ನಮಗೆ ಗೊತ್ತಿಲ್ಲ.
ಕುಮಾರಸ್ವಾಮಿ ಕೇಸ್ ಕೆದಕಿದ ಮಹಾದೇವಪ್ಪ, ನಿಖಿಲ್ ತಿರುಗೇಟು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಾತನಾಡಿದ ಸಚಿವ ಎಚ್.ಸಿ. ಮಹಾದೇವಪ್ಪ, ಕುಮಾರಸ್ವಾಮಿ ಕೇಸ್ ಇದೆ ಅಂತ ಹೇಳಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಇದೆಲ್ಲವೂ ಮೂಡಾ ಹಗರಣ ಮುಚ್ಚಿ ಹಾಕುವ ಪ್ಲಾನ್ ಅಂತ ಕಾಲೆಳೆದಿದ್ದಾರೆ.
ಏಜೆನ್ಸಿ ಎನ್ಕ್ವೈರಿ ಮಾಡಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ರಾಜಭವನದ ಮುಂದೆ ಕೇಸಸ್ಸು 6 ಮಂತ್ಸು 1 ಇಯರಿಂದ ಇರುವಾಗ ಕುಮಾರಸ್ವಾಮಿ ಅವ್ರ ಕೇಸಿದೆ, ಲೋಕಾಯುಕ್ತ ಕೇಳಿದ್ದಾರೆ, ಅಲ್ಲಿ ಜನಾರ್ದನ್ ರೆಡ್ಡಿ ಅವರು ಕೇಳಿದ್ದಾರೆ, ಜೊಲ್ಲೆ ಅವರು ಕೇಳಿದ್ದಾರೆ, ಜನಾರ್ದನ್ ರೆಡ್ಡಿ ಕೇಳಿದ್ದಾರೆ, 3 more cases are there.
ನಮ್ಮಲ್ಲಿ ಯಾವುದೇ ರೀತಿ ಸನ್ಮಾನ್ಯ ಕುಮಾರಣ್ಣವರು ಆ ಗಣಿಗಾರಿಕೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಿ ಹಾಕಿಲ್ಲ ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟಲ್ಲಿದೆ ಅಂಗಳದಲ್ಲಿ. ಈಗ ಹೊಸದಾಗಿ ಮತ್ತೆ ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಕ್ಕಂಥ ಚರ್ಚೆಗಳು ಇವೆಲ್ಲವನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಅಷ್ಟೇ. ಮೂಡ ಹಗರಣವನ್ನು ಇವತ್ತು ಮುಚ್ಚಾಕೊಳ್ಳಿಕ್ಕೋಸ್ಕರ ಇವೆಲ್ಲ ಹೊಸ ಪ್ಲಾನಿಂಗ್ ಅಷ್ಟೇ.
ಬಿಜೆಪಿ ಎಂಎಲ್ಸಿ ವಿಶ್ವನಾಥ್ ಮಾತನಾಡಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದನ್ನ ಖಂಡಿಸಿದ್ದ ಸಾಹಿತಿಗಳ ವಿರುದ್ಧ ಗುಡುಗಿದ್ರು. ಪ್ರಾಸಿಕ್ಯೂಷನ್ ವಿರೋಧ ಮಾಡ್ತಿರೋರು ಸರ್ಕಾರಿ ಸಾಹಿತಿಗಳು, ಸರ್ಕಾರದ ಮರ್ಜಿನಲ್ಲಿರುವ ಸಾಹಿತಿಗಳು ಅಂತೆಲ್ಲ ಲೇವಡಿ ಮಾಡಿದ್ದಾರೆ.
ಸಾಮಾಜಿಕ ಕೆಲವರು ಹೇಳ್ತಾರೆ, ಅಲ್ಲ, ಕೆಲವರು ಹೇಳ್ತಾರೆ ಇಲ್ಲ, ರಾಜ್ಯಪಾಲರ ನಿರ್ಣಯ ಸರಿ ಅಂತ.
ಅವರೆಲ್ಲ ಸರ್ಕಾರಿ ಸಾಹಿತಿಗಳು.
ಸಾಹಿತಿಗಳಲ್ಲೇ ಎಲ್ಲ ಒಂದ್ ರೀತಿ ಗೊಂದಲ ಇದೆಯಾ ಅಂತ.
ಅದೇ ಸಾವು ಸರ್ಕಾರಿ ಸಾಹಿತಿಗಳು
ಇಬ್ರು ಸರ್ಕಾರಿ ಸಾಹಿತಿಗಳೇ.
ಅಲ್ಲ ರೀ, ಅವ್ರಿಗೇನು ಸಾಹಿತಿಗಳಂತಾರೇನ್ರಿ? ಸರ್ಕಾರಿ ಸಾಹಿತಿಗಳು, ಸರ್ಕಾರಿ ಮರ್ಜಿಲಿರೋರು, ಸಾಹಿತಿಗಳು ಇಲ್ಲ, ಚಿಂತಕರು ಇಲ್ಲ.
ಸದ್ಯ ರಾಜ್ಯ ರಾಜಕಾರಣದಲ್ಲಿ ಭುಗಿಲೆದ್ದಿರುವ ಮೂಡಾ ಕಿಚ್ಚು ಆರುವ ಲಕ್ಷಣಗಳೇ ಕಾಣ್ತಿಲ್ಲ. ಸಿಎಂ ಟಾರ್ಗೆಟ್ ಮಾಡಿರುವ ಬಿಜೆಪಿ ಕೌಂಟರ್ ಕೊಡ್ತಿದ್ರೆ ಕಾಂಗ್ರೆಸ್ ಕೂಡ ರೀಕೌಂಟರ್ ಶುರು ಮಾಡಿದೆ. Bureau report, TV9.